So hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಕೆ ಇ ಎ ಕಡೆಯಿಂದ ನಿನ್ನೆ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಸಾಕಷ್ಟು ದಿನಗಳಿಂದ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದರು, ಕೆಸೆಟ್ ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ. ಆದರೆ ನಿನ್ನೆ ಅವರು ಸದ್ಯಕ್ಕೆ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಎಲ್ಲ ಅಭ್ಯರ್ಥಿಗಳು ನಿಮ್ಮ ಸ್ಕೋರ್ ಎಷ್ಟಾಗಿದೆ ನೀವು ನೋಡ್ಬೋದು ಸಬ್ಜೆಕ್ಟ್ ವೈಸ್. ಸೊ ಇವಾಗ ಇಲ್ಲಿ ತಾತ್ಕಾಲಿಕ ಸ್ಕೋರ್ ಪಟ್ಟಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಸಬ್ಜೆಕ್ಟ್ ವೈಸ್ ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಾ ನೀವು ನಿಮ್ಮ ಚೆಕ್ ಮಾಡ್ಕೋಬೋದು. ಸೊ ಹಾಗೆ ಒಂದು ನೋಟಿಫಿಕೇಷನನ್ನು ನಿನ್ನೆ ಹೊರಡಿಸಿದ್ದಾರೆ ಅವರು. ಸೊ ಕೆಸೆಟ್ ಪರೀಕ್ಷೆಯನ್ನು ಪ್ರಾಧಿಕಾರದಿಂದ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲಾಗಿತ್ತು. ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರ ಪ್ರಕಟಿಸಿ ಅಭ್ಯರ್ಥಿಗಳು ಸಲ್ಲಿಸಿದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ನಾಲ್ಕರಂದು ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸಿದರು. ಪ್ರಸ್ತುತ ಕೆಸೆಟ್ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಎಲ್ಲ ನಲವತ್ತೊಂದು ವಿಷಯಗಳ ವಿಷಯವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಅವರು ವೆಬ್ಸೈಟ್ನಲ್ಲಿ ನಿನ್ನೆ ಅಂದರೆ ಮೇ ಎರಡರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಕಟಿಸಲಾಗಿದೆ. ಸೊ ಪ್ರಕಟಿಸಿರುವ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ವಿವರವಾದ ಮಾಹಿತಿಯೊಂದಿಗೆ ನೀವು ದಿನಾಂಕ ಹತ್ತು ಐದು ಮೇ ಹತ್ತರವರೆಗೆ ಇಮೇಲ್ ಕೊಟ್ಟಿರುವ ಇಮೇಲ್ಗೆ ನೀವು ಏನೇ ನಿಮಗೆ ಆಕ್ಷೇಪಣೆಗಳಿದ್ದರೆ ಕಳಿಸ್ಬೋದು. ಸೊ ಕೆಸೆಟ್ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೊಟ್ಟಿರುವ ಮೇಲ್ಗೆ ನೀವು ನಿಮ್ಮ ಏನೇ ಆಕ್ಷೇಪಣೆಗಳಿದ್ದರೆ ನೀವು ಮೇ ಹತ್ತರ ಒಳಗಾಗಿ ಸಲ್ಲಿಸ್ಬೋದು. ಸೊ ಪ್ರಕಟಿಸಿರುವ ತಾತ್ಕಾಲಿಕ ಅಂಕಪಟ್ಟಿಯ ಆಧಾರದ ಮೇಲೆ ಅಭ್ಯರ್ಥಿಗಳು ಕೆಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರ್ಹತೆ ಪಡೆದಿದ್ದಾರೆಂದು ಭಾವಿಸಬಾರದು. ಸೊ ಈ ಸದ್ಯಕ್ಕೆ ತಾತ್ಕಾಲಿಕ ಪ್ರೊವಿಷನಲ್ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ ಅವರು. ಇದು ಫೈನಲ್ ಅಂತ ನೀವು ಕನ್ಸಿಡರ್ ಮಾಡಬಾರ್ದು, ಯಾಕಂದರೆ ಇನ್ನೂ ಅವರು ಮೆರಿಟನ್ನು ನಿರ್ಧರಿಸ್ತಾರೆ, ಕಟ್ ಆಫ್ ಎಷ್ಟಾಗುತ್ತೆ, ಎಷ್ಟು ಜನ ಸಬ್ಜೆಕ್ಟ್ ವೈಸ್ ಕ್ವಾಲಿಫೈ ಮಾಡಿದ್ದಾರೆ, ಅದರಲ್ಲಿ ಸಿಕ್ಸ್ ಪರ್ಸೆಂಟನ್ನು ಕನ್ಸಿಡರ್ ಮಾಡಿ ಕೆಸೆಟ್ ಎಲಿಜಿಬಿಲಿಟಿಯನ್ನು ಕೊಡ್ತಾರೆ. ಸೊ ಆವಾಗ ನೀವು ಕೆಸೆಟ್ ಪಾಸಾಗಿದ್ದೀರಿ ಅಂತ ಅರ್ಥ ಮಾಡ್ಕೋಬೇಕು. ಇವಾಗ ಸದ್ಯದಲ್ಲಿ ಅವರು ಸ್ಕೋರ್ ಎಷ್ಟು ಮಾಡಿದ್ದೀರಾ, ಸೊ ಪ್ರೊವಿಷನಲ್ ಸ್ಕೋರ್ ಲಿಸ್ಟನ್ನು ಅವರು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಭ್ಯರ್ಥಿಗಳು ನಿಮ್ಮ ಸ್ಕೋರ್ ಎಷ್ಟಾಗಿದೆ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ನಿನ್ನೆನೇ ಅವರು ಆಫಿಷಿಯಲ್ ವೆಬ್ಸೈಟ್ನಲ್ಲಿ ಮೆರಿಟ್ ಸ್ಕೋರ್ ಲಿಸ್ಟನ್ನು ಅವರು ಬಿಟ್ಟಿದ್ದಾರೆ. ಸೊ ಇವಾಗ ಸಬ್ಜೆಕ್ಟ್ ವೈಸ್ ನೋಡೋದಾದರೆ ನಾನು ಸ್ಪೆಷಲಿ ಫಿಸಿಕ್ಸ್ನ ಬಗ್ಗೆ ಹೇಳ್ತೀನಿ. So physics subject ಫಿಸಿಕಲ್ ಸೈನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಎಷ್ಟು ಅಭ್ಯರ್ಥಿಗಳು ಕೆಸೆಟ್ ಎಕ್ಸಾಮನ್ನು ಬರೆದಿದ್ದಾರೆ ಮತ್ತು ಎಷ್ಟು ಸ್ಕೋರ್ ಮಾಡಿದ್ದೀರಾ ನೀವು ಕ್ಲಿಯರ್ ಆಗಿ ಇಲ್ಲಿ ವೆರಿಫೈ ಮಾಡ್ಬೋದು. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಎಷ್ಟು ಅಭ್ಯರ್ಥಿಗಳು ಅಟೆಂಡ್ ಆಗಿದ್ದಾರೆ ಅವ್ರದ್ದೆಲ್ಲ ಸ್ಕೋರನ್ನು ಇವರು ಒಂದೇ ಸಲಕ್ಕೆ ಬಿಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ವೆರಿಫೈ ಮಾಡ್ಬೋದು ಇಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದೀರಾ. ಹಾಗೆ ಆನ್ಸರ್ ಕೀ ಬಿಟ್ಟಿದ್ದೀರಲ್ಲ ಬಿಟ್ಟಿದ್ರಲ್ಲ ಅದ್ರ ಪ್ರಕಾರ ಎಷ್ಟು ಸ್ಕೋರ್ ಆಗಿದೆ, ಈಗ ತಾತ್ಕಾಲಿಕ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ನಲ್ಲಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅದನ್ನು ನೀವು ವೆರಿಫೈ ಮಾಡ್ಬೋದು. ಏನೇ ನಿಮಗೆ ಆಕ್ಷೇಪಣೆ ಇದ್ದಲ್ಲಿ ನಿಮ್ಮ ಆಕ್ಷೇಪಣೆಯನ್ನು ಮೇ ಐದರ ಒಳಗಾಗಿ ಸಲ್ಲಿಸ್ ಸಲ್ಲಿಸ್ಬೋದು ನೀವು. ಸೊ ಇಲ್ಲಿ ನೋಡಿದಾಗ ನೋಡ್ಬೋದು ಎಷ್ಟು ಕ್ಯಾಂಡಿಡೇಟ್ಸ್ ಅಟೆಂಡ್ ಆಗಿದ್ದಾರೆ ಅಂತ, four thousand seven ninety five. ಇದು ಬರೀ ಫಿಸಿಕ್ಸ್ ಸಬ್ಜೆಕ್ಟ್ನಲ್ಲಿ. ಸೊ ಇಷ್ಟು ಜನ ಎಕ್ಸಾಮನ್ನು ಅಟೆಂಡ್ ಆಗಿದ್ದಾರೆ. ಅದರಲ್ಲಿ ಇಷ್ಟು ಜನರಲ್ಲಿ ಎಷ್ಟು ಜನ ಎಕ್ಸಾಮ್ ಕ್ವಾಲಿಫೈ ಮಾಡಿದ್ದಾರೆ ಅದರ ಪ್ರಕಾರ ಮೆರಿಟ್ ಲಿಸ್ಟನ್ನು ಅವರು ಬಿಡ್ತಾರೆ. ಅಂದರೆ ಯಾರು ಕೆಸೆಟ್ ಎಕ್ಸಾಮ್ ಎಲಿಜಿಬಿಲಿಟಿ ಪಡಿಬೋದಂತ. ಸೊ ಫೈನಲಿ ಸ್ಕೋರ್ ಲಿಸ್ಟ್ ಅಂತೂ ಬಿಟ್ಟಿದ್ದಾರೆ. ಸೊ ಇವಾಗ ಫೈನಲ್ ರಿಸಲ್ಟ್ ಸಲುವಾಗಿ ವೇಟ್ ಮಾಡಬೇಕು. ಸೊ ಆಕ್ಷೇಪಣೆ ಸಲ್ಲಿಸಿದ ನಂತರ ಎಲ್ಲ ಅಭ್ಯರ್ಥಿಗಳ ಆಕ್ಷೇಪಣೆಗಳನ್ನು ಪರಿಗಣಿಸಿ ಅವರು ಫೈನಲ್ ರಿಸಲ್ಟನ್ನು ಬಿಡ್ತಾರೆ. ಸೊ ಅಂತೂ ಅಭ್ಯರ್ಥಿಗಳಿಗೆ ಇದೊಂದು ಖುಷಿ ವಿಚಾರ ಅನ್ಬೋದು, ಯಾಕಂದರೆ ಭಾಳಷ್ಟು ದಿನದಿಂದ ವೇಟ್ ಮಾಡ್ತಿದ್ರಿ. ಸೊ ಇವಾಗ ಅವರು ಪ್ರೊವಿಷನಲ್ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ I hope ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. Thank you for watching and please do subscribe my channel. Thank you.